ಹಲೋ ಸ್ನೇಹಿತರೆ, gruhalakshmi yojana ಗೆ ಸಂಬಂಧಿಸಿದಂತೆ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ಇಲ್ಲಿ ನೋಡಿ, ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸುವ ಮಾಹಿತಿ ಅಂದರೆ, ಮೂರನೇ ಕಂತಿನ ಹಣವು ಸಂಬಂಧಿಸಿದಂತೆ ಒಂದು ಹೊಸ ಹೊಸ ಅಪ್ಡೇಟ್ ಬಂದಿದೆ ಈ ಒಂದು ಆರ್ಥಿಕ ಇಲಾಖೆ ಕಡೆಯಿಂದ. ಆ ಒಂದು ಹೊಸ ಅಪ್ಡೇಟ್ ಏನಂತ ನಿಮಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಅದಕ್ಕಿಂತ ಮುಂಚೆ ನಮ್ಮ ಒಂದು ಚಾನಲನ್ನು ಮೊದಲ ಬಾರಿಗೆ ನೋಡುತ್ತಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವ ಮುಂದಿನ ಎಲ್ಲ ವೀಡಿಯೋಸ್ಗಳು ನಿಮ್ಮ ಒಂದು ಮೊಬೈಲ್ಗೆ ನೋಟಿಫಿಕೇಷನ್ ಬರಲು ನೋಟಿಫಿಕೇಷನ್ ಬೆಲ್ಲನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷಕ್ಕೆ ಕಾಲಿಡುತ್ತಿದ್ದಂತೆ ಒಂದು ಕೋಟಿ ಹದಿನಾಲ್ಕು ಲಕ್ಷದ ಮಹಿಳೆಯರಿಗೆ ಒಂದು ಕರ್ನಾಟಕ ಸರ್ಕಾರದ ಕಡೆಯಿಂದ ಒಂದು ಸಿಹಿ ಸುದ್ದಿಯನ್ನು ಸಹಿತ ಹೇಳಲಾಗಿದೆ. ಆ ಒಂದು ಸಿಹಿ ಸುದ್ದಿ ಏನಂದರೆ, ಇಲ್ಲಿ ನೋಡಿ, ಹಲವಾರು ಫಲಾನುಭವಿಗಳಿಗೆ ಮೊದಲನೇ ಕಂತು, ಎರಡನೇದು, ಮೂರನೇದು ಮತ್ತು ನಾಲ್ಕನೇ ಕಂತಿನ ಹಣವನ್ನು ಸಹಿತ ಇನ್ನೂ ಬಂದಿಲ್ಲ. ಆದರೆ ಎಲ್ಲ ಡಾಕ್ಯುಮೆಂಟ್ಸನ್ನು ಪರಿಶೀಲಿಸಿ ಈಗ ಒಂದು ಪಟ್ಟಿಯನ್ನು ಬಿಡವ ಬಿಡುಗಡೆ ಮಾಡಲಾಗಿದೆ. ಈ ಒಂದು ಪಟ್ಟಿಯಲ್ಲಿ ಮೂರನೇ ಕಂತಿನ ಹಣವು ಯಾರಿಗೂ ಇನ್ನೂ ಬಂದಿಲ್ಲ. ಈ ಒಂದು ಪಟ್ಟಿಯಲ್ಲಿರುವ ಜಿಲ್ಲೆಗಳಿಗೆ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಒಂದು ಮೂರನೇ ಕಂತಿಗೆ ಸಂಬಂಧಿಸಿದಂತೆ ಹಣವನ್ನು ನಿಮ್ಮ ಒಂದು ಅಕೌಂಟಿಗೆ ಹಾಕಲಾಗುತ್ತದೆ ಅಂತ ಈ ಒಂದು ಆರ್ಥಿಕ ಇಲಾಖೆ ಕಡೆಯಿಂದ ಒಂದು ಸಿಹಿ ಸುದ್ದಿಯನ್ನು ಹೇಳಿದೆ. ಮತ್ತು ಇನ್ನೊಂದು ಕಹಿ ಸುದ್ದಿ ಸಹಿತ ಹೇಳಲಾಗಿದೆ. ಆ ಒಂದು ಕಹಿ ಸುದ್ದಿ ಏನಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇನೆ. ಅದಕ್ಕಿಂತ ಮುಂಚೆ ನಮ್ಮ ಒಂದು ಈ ಒಂದು ವಿಡಿಯೋವನ್ನು ಯಾವುದೇ ರೀತಿಯಿಂದ ಸ್ಕಿಪ್ ಮಾಡದೆ ಈ ಒಂದು ವಿಡಿಯೋವನ್ನು ಫುಲ್ ನೋಡಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಹಾಗೆ ನಿಮ್ಮಲ್ಲಿ ಒಂದೇ ಒಂದು ರಿಕ್ವೆಸ್ಟು, ಅದು ಏನೆಂದರೆ ಈ ಒಂದು ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ. ಇನ್ನೂ ನಮ್ಮೊಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋವನ್ನು ಮುಂದುವರಿಸಿ. ನಾನು ನಿಮ್ಮಿಂದ ಎರಡುನೂರು ಲೈಕ್ಸ್ನ ಈ ಒಂದು ವಿಡಿಯೋಗೆ ಬಯಸ್ತಾ ಇದ್ದೀನಿ. ಈ ಒಂದು ಎರಡುನೂರು ಲೈಕ್ಸ್ ಬರುವುದು ದೊಡ್ಡದಲ್ಲ, ನೀವು ಮನಸ್ಸು ಮಾಡಿದ ಸ್ನೇಹಿತರೆ. ಸೊ ಆದ್ದರಿಂದ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಕೊಂಡು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಈಗ ನೇರವಾಗಿ ಮ್ಯಾಟರಿಗೆ ಬರೋಣ ಬನ್ನಿ ಫ್ರೆಂಡ್ಸ್. ಈಗ ಮೊದಲನೇದಾಗಿ ನಿಮಗೆ ಗುಡ್ ನ್ಯೂಸನ್ನು ಹೇಳುತ್ತೇನೆ, ನಂತರದಲ್ಲಿ ಬ್ಯಾಡ್ ನ್ಯೂಸ್ ಅಂದರೆ ಕಹಿ ಕಹಿ ಸುದ್ದಿಯನ್ನು ನಿಮಗೆ ತಿಳಿಸುತ್ತೇನೆ. ಇಲ್ಲಿ ನೋಡಿ, ಗುಡ್ ನ್ಯೂಸ್ ಏನಂದರೆ ಜನವರಿ ಒಂದರಂದು ಈ ಒಂದು ಉಳಿದಂತಹ ಮೂರನೇ ಕಂತಿನ ಹಣವನ್ನು ಜನವರಿ ಒಂದರಂದು ಒಂದು ಈ ಒಂದು ಪಟ್ಟಿಯಲ್ಲಿನ ಜಿಲ್ಲೆಗಳಿಗೆ ಹಣವನ್ನು ಹಾಕಲಾಗುತ್ತೆ ಅಂತ ಈ ಒಂದು ಆರ್ಥಿಕ ಇಲಾಖೆ ಕಡೆಯಿಂದ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಆ ಒಂದು ಪಟ್ಟಿ ಯಾವುದಂತ ನಿಮಗೆ ತಿಳಿಸುತ್ತೇನೆ. ನೆಕ್ಸ್ಟ್ ಒನ್ ನೋಡಿ, ಇಲ್ಲಿ ಸ್ಯಾಡ್ ನ್ಯೂಸ್ ಅಂತ ಹೇಳಿದ್ನಲ್ಲ, ಆ ಒಂದು ಸ್ಯಾಡ್ ನ್ಯೂಸ್ ಏನಂದರೆ ಇಲ್ಲಿ ನೋಡಿ, ಎಪ್ಪತ್ತೈದು ಸಾವಿರ ಜನರ ಅಕೌಂಟು ಚಾಲ್ತಿಯಲ್ಲಿಲ್ಲ. ಸೊ ಈ ಒಂದು ಮೂರನೇ, ಎರಡನೇ ಮತ್ತು ಒಂದನೇ ಕಂತಿನ ಹಣವನ್ನು ಹಾಕಿಲ್ಲ ಅಂತ ಈ ಒಂದು ಆರ್ಥಿಕ ಇಲಾಖೆ ಕಡೆಯಿಂದ ಈ ಒಂದು ಸುತ್ತೋಲೆಯನ್ನು ಹೊರಡಿಸಲಾಗಿದೆ. ದಯವಿಟ್ಟು ಹೇಳ್ತೀವಿ ಸ್ನೇಹಿತರೆ, ನಿಮಗೆ ಈ ಒಂದು ಯಾರೆಲ್ಲ ಇನ್ನು ನಿಮ್ಮ ಒಂದು ಅಕೌಂಟನ್ನು ಆ್ಯಕ್ಟಿವ್ ಮಾಡಿಕೊಂಡಿಲ್ಲ, ಈ ಒಂದು ನಿಮ್ಮ ಬ್ಯಾಂಕ್ ಅಕೌಂಟನ್ನು ಆ್ಯಕ್ಟಿವ್ ಮಾಡಿಕೊಳ್ಳಿ. ಇಲ್ಲಾಂದರೆ ಯಾವುದೇ ರೀತಿಯ ಒಂದು, ಎರಡು, ಮೂರು ಮತ್ತು ನಾಲ್ಕನೇ ಕಂತಿನ ಹಣವನ್ನು ಹಾಕೋದಿಲ್ಲ. ನೆಕ್ಸ್ಟ್ ನೋಡಿಲ್ಲಿ ration card update. Ration card ಇನ್ನೂ ಯಾರು ಅಪ್ಡೇಟ್ ಮಾಡಿಸಿಲ್ಲ, ಅವರೂ ಸಹಿತ ಯಾವುದೇ ರೀತಿಯ ಹಣವನ್ನು ಹಾಕೋದಿಲ್ಲ ಅಂತ ಹೇಳಲಾಗಿದೆ. ಸೊ ನೀವು ಈ ಒಂದು ರೇಷನ್ ಕಾರ್ಡ್ ಸಹಿತ ಅಪ್ಡೇಟ್ ಮಾಡಿಕೊಳ್ಳಿ, ನಿಮಗೆ ಈ ಒಂದು ಒಂದು, ಎರಡು ಮತ್ತು ಮೂರನೇ ಕಂತಿನ ಹಣವನ್ನು ಹಾಕಲಾಗುತ್ತದೆ. ನೆಕ್ಸ್ಟ್ ಒನ್ ನೋಡಲಿ, ಟ್ಯಾಕ್ಸ್ ಪೇರ್ ಮಾಡುವವರು ಅಂದರೆ ಯಾರೆಲ್ಲ ಮಹಿಳೆಯರು ಈ ಒಂದು ಕರ್ನಾಟಕ ಸರ್ಕಾರಕ್ಕೆ ಈ ಒಂದು ತೆರಿಗೆಯನ್ನು ಕಟ್ಟುವರು ಅವರಿಗೆ ಗೃಹಲಕ್ಷ್ಮಿ ಸಂಬಂಧಿಸಿದಂತೆ ಯಾವುದೇ ರೀತಿಯ ಕಂತಿನ ಹಣವನ್ನು ಹಾಕುವುದಿಲ್ಲ ಅಂತ ಈ ಒಂದು ಸ್ಯಾಡ್ ನ್ಯೂಸನ್ನು ಹೇಳಲಾಗಿದೆ. ಗುಡ್ ನ್ಯೂಸ್ ಅಂತ ನಿಮಗೆ ಹೇಳಿದ್ನಲ್ಲ, ಅಂದರೆ ಜನವರಿ ಒಂದರಂದು ಮೂರನೇ ಕಂತಿನ ಹಣವನ್ನು ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ ಆರ್ಥಿಕ ಇಲಾಖೆ ಕಡೆಯಿಂದ ಅಂತ. ಆ ಒಂದು ಪಟ್ಟಿಯಲ್ಲಿರುವ ಜಿಲ್ಲೆಗಳ ಬಗ್ಗೆ ಈಗ ಮಾಹಿತಿಯನ್ನು ತಿಳಿಸುತ್ತೇನೆ, ಸರಿಯಾಗಿ ನೋಟ್ ಮಾಡಿಕೊಳ್ಳಿ. ಯಾಕೆಂದರೆ ಈ ಒಂದು ಜಿಲ್ಲೆಯಲ್ಲಿ ನೀವು ಸಹಿತ ಫಲಾನುಭವಿಗಳಾಗಿರ್ತೀರಿ ಸ್ನೇಹಿತರೆ. ಇಲ್ಲಿ ನೋಡಿ, ಯಾವ ಒಂದು ಆ ಒಂದು ಜಿಲ್ಲೆಗಳ ಹೆಸರು ನೋಡಿ, ವಿಜಯಪುರ, ಬೀದರ್, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ, ಬಾಗಲಕೋಟೆ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಮನಗರ, ಚಿತ್ರದುರ್ಗ, ತುಮಕೂರು, ಹಾಸನ್, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ರಾಯಚೂರು ಮತ್ತು ಮೈಸೂರು. ಈ ಇಪ್ಪತ್ತೊಂದು ಜಿಲ್ಲೆಗಳಿಗೆ ಜನವರಿ ಒಂದರಂದು ಈ ಒಂದು ಮೂರನೇ ಕಂತಿನ ಹಣವನ್ನು ಹಾಕಲಾಗುತ್ತದೆ. ಇಲ್ಲಿ ನೋಡಿ ಸ್ನೇಹಿತರೆ, ಮತ್ತೊಂದು ಸಲ ಹೇಳ್ತೇನೆ, ಆ ಒಂದು ಜಿಲ್ಲೆಗಳು ಯಾವೆಂದರೆ ಬಾಗಲಕೋಟೆ, ಹಾವೇರಿ, ಕೊಡಗು, ಕೋಲಾರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ವಿಜಯಪುರ, ಬೀದರ್, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಮೈಸೂರು, ರಾಯಚೂರು, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ರಾಮನಗರ, ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ್, ತುಮಕೂರು ಮತ್ತು ಚಿತ್ರದುರ್ಗ. ಈ ಒಂದು ಇಪ್ಪತ್ತೊಂದು ಜಿಲ್ಲೆಗಳಿಗೆ ಜನವರಿ ಒಂದರಂದು ಮೂರನೇ ಕಂತಿನ ಹಣವನ್ನು ಹಾಕಲಾಗುತ್ತೆ ಅಂತ ಈ ಒಂದು ಇಲಾಖೆಯಿಂದ ತಿಳಿಸಲಾಗಿದೆ. ಈ ಮಾಹಿತಿಯನ್ನು ನೀವು ಫ್ರೆಂಡ್ಸಿಗೂ ಹಾಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಯಾಕೆಂದರೆ ಈ ಹಲವಾರು ಮಹಿಳೆಯರಿಗೆ ಈ ಒಂದು ಒಂದು, ಎರಡು, ಮೂರು ಮತ್ತು ನಾಲ್ಕನೇ ಕಂತಿನ ಹಣವು ಸಂಬಂಧಿಸಿದಂತೆ ಹಣವು ಇನ್ನೂ ಬಂದಿಲ್ಲ. ಅವರು ಸಹಿತ ನೀವು ಹೆಲ್ಪ್ ಮಾಡಿದಂಗೆ ಆಗುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋವನ್ನು ಫುಲ್ ನೋಡಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು. ನೆಕ್ಸ್ಟು ಈ ಒಂದು gruhalakshmi yojana ಸಂಬಂಧಿಸಿದಂತೆ ಹೊಸ ಅಪ್ಡೇಟ್ ಬಂದರೆ ನಿಮಗೆ ತಿಳಿಸುತ್ತೇನೆ. Thank you.